ಸ್ನೇಹಿತರೆ, ನಿಮಗೊಂದು ಒಳ್ಳೆ ಮಾಹಿತಿ ತೊಗೊಂಬಂದಿದ್ದೀನಿ. ಸೊ ಬೆಳ್ಳಿ ಖರೀದಿ ಒಳ್ಳೇದ ಕೆಟ್ಟದ? ಸೊ ಬೆಳ್ಳಿ ಖರೀದಿ ಮಾಡಬೇಕು, ಯಾವ ಬೆಳ್ಳಿ ಖರೀದಿ ಮಾಡಿದರೆ ಒಳ್ಳೆಯದು? ಈ ಒಂದು ಕ್ವಶನ್ ನಿಮ್ಮ ಮೈಂಡಲ್ಲಿ ಇದ್ದೇ ಇರುತ್ತೆ. ನಮ್ಮ ಸ್ನೇಹಿತರೊಬ್ಬರು ಒಂದು ವಿಡಿಯೋನ, ಒಂದು ಕಮೆಂಟ್ನ ನನಗೆ ಹಾಕಿದ್ರು ವಿಡಿಯೋಗೆ. ಏನಪ್ಪ ಅಂದರೆ, ಬೆಳ್ಳಿಯ ಖರೀದಿ, ಯಾವ ಬೆಳ್ಳಿಯನ್ನು ಖರೀದಿ ಮಾಡೋದ್ರಿಂದ ನಮಗೆ ರಿಟರ್ನ್ ಸಿಗುತ್ತೆ, ಸೊ ಒಳ್ಳೆಯದು ಅಂತ ಕೇಳಿದರು. ನಾನು ಹೇಳೋ ಪ್ರಕಾರ ಬೆಳ್ಳಿಯ ಖರೀದಿ ಸದ್ಯದ ಮಟ್ಟಿಗೆ ತುಂಬ ಒಳ್ಳೆಯದಲ್ಲ. ಯಾಕೆ ಅಂದರೆ, ಬೆಳ್ಳಿಯನ್ನು ನೀವು ಖರೀದಿ ಮಾಡಿ ನಾಳೆನೇ ನೀವು ಕೊಡೋಕೆ ಹೋದಾಗ ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟಷ್ಟು ವೇಸ್ಟೇಜ್ ತೆಗಿತಾರೆ. ಪ್ಲಸ್ ಮಾಡಿದ ಕೂಲಿ ಹೋಗುತ್ತೆ, ಪ್ಲಸ್ ಸರ್ವಿಸ್ ಚಾರ್ಜ್ಗಳಿರ್ಬೋದು, ಸ್ಟೋನ್ ಚಾರ್ಜ್ ಇರ್ಬೋದು, ಅವೆಲ್ಲ ಹೋಗುತ್ತೆ. ಸೊ ಆ ಕಾರಣಕ್ಕಾಗಿ ಬೆಳ್ಳಿಯ ಆಭರಣಗಳನ್ನು ನೀವು ಅಸೆಟ್ ಆಗಿ ತಗೊಳ್ಳೋದಿದ್ರೆ ದಯವಿಟ್ಟು ಕ್ಷಮಿಸಿ, ನಿಮಗೆಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೆಳ್ಳಿ ಖರೀದಿ ಮಾಡಿ. ಅಸೆಟ್ ರೂಪಲ್ಲಿ ನೀವು ಖರೀದಿ ಮಾಡ್ತೀನಿ ಅನ್ನೋದಾದರೆ ಬೆಳ್ಳಿ ಖರೀದಿ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ವೇಳೆ ಬೆಳ್ಳಿ ಖರೀದಿ ಮಾಡೋದೇ ಇದ್ದರೆ ಪ್ಯೂರ್ ಬೆಳ್ಳಿ ಅಂದರೆ ಶುದ್ಧ ಬೆಳ್ಳಿಯನ್ನು ಖರೀದಿ ಮಾಡಿ. ಶುದ್ಧ ಬೆಳ್ಳಿಯನ್ನು ಖರೀದಿ ಮಾಡೋದ್ರಿಂದ ನಿಮಗೆ ಆದಷ್ಟು ಮಟ್ಟಿಗೆ ಸೇಫ್ಟಿ ಇರುತ್ತೆ. ಯಾವುದೇ ಮೇಕಿಂಗ್ ಚಾರ್ಜ್ ಇರ್ಬೋದು, ಯಾವುದೇ ವೇಸ್ಟೇಜ್ ಇರ್ಬೋದು, ಅದರಲ್ಲಿ ಹೋಗಲ್ಲ. ಸೊ ಆ ಕಾರಣಕ್ಕೆ ನಾನೇನು ಹೇಳ್ತಿದ್ದೀನಿ ಅಂದರೆ, ದಯವಿಟ್ಟು ಆಭರಣಗಳನ್ನು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೆಳ್ಳಿ ಆಭರಣಗಳನ್ನು ಖರೀದಿಸಿ. ಜಾಸ್ತಿ ಖರೀದಿಸೋದ್ರಿಂದ ನಿಮಗೆ ರಿಟರ್ನ್ಸ್ ಬರಲ್ಲ. ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಪಾಪ ತುಂಬ ಜನ ಗ್ರಾಹಕರು ಕಷ್ಟಕ್ಕೆ ಬರುತ್ತೆ ಅನ್ನೋಗೋಸ್ಕರ ಬೆಳ್ಳಿಯನ್ನು ಖರೀದಿ ಮಾಡ್ತಾರೆ. ಸೊ ನಾಳೆ ನೀವು ಗಿರ್ವಿ ಇಡ್ಬೋದು ಅನ್ನೋಗೋಸ್ಕರನೂ ಖರೀದಿ ಮಾಡ್ತೀರಾ. ಸೊ ಈ ಈ ಒಂದು ಪ ಇವಾಗಿನ ಒಂದು ಸಜೆಷನ್ ಪ್ರಕಾರ ನಾನು ನಿಮಗೆ ಬೆಳ್ಳಿ ಖರೀದಿ ಅಷ್ಟೊಳ್ಳೇದಲ್ಲ ನೀವು ಅಂದ್ಕೊಂಡಷ್ಟು. ಬೆಳ್ಳಿ ಖರೀದಿ ನೀವು ಸಡನ್ಲಿ ಹೋಗಿ ಕಷ್ಟಕ್ಕೆ ಇಡ್ತೀರಾ ಗಿರ್ವಿನ, ಅದನ್ನು ಇಟ್ಟರೂ ಕೂಡ ನಿಮಗೆ ಅಷ್ಟು ನೀವು ಅಂದ್ಕೊಂಡಷ್ಟು ದುಡ್ಡು ಬರಲ್ಲ. ಅಥವಾ ನೀವು ನೂರು ಪರ್ಸೆಂಟ್ ಎಕ್ಸಾಂಪಲ್ ಹೇಳ್ತೀನಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಬೆಳ್ಳಿಯನ್ನು ಖರೀದಿ ಮಾಡಿರ್ತೀರ, ಬೆಳ್ಳಿ ಆಭರಣಗಳನ್ನು. ನೀವು ನಾಳೆ ಕಷ್ಟ ಅಂತ ಹೇಳಿ ಎಲ್ಲೋ ಬ್ಯಾಂಕಲ್ಲೋ ಅಥವಾ ಎಲ್ಲೋ ಒಂದು ಮಾರಕ್ಕೆ ಹೋದಾಗ ಅಥವಾ ಏನೋ ಒಂದು ಮಾಡೋಕ್ಕೆ ಹೋದಾಗ ಇಪ್ಪತ್ತಕ್ಕೆ ಹದಿನೆಂಟು ಸಾವಿರ ಅಥವಾ ಹದಿನೈದು ಸಾವಿರ ವಾಪಸ್ ಬರಲ್ಲ. ವೇಸ್ಟೇಜ್ ಇರುತ್ತೆ, ಮಾಡಿದ ಕೂಲಿ ಇರುತ್ತೆ, ಅವೆಲ್ಲ ಹೋಗುತ್ತೆ. ಸೊ ಆ ಕಾರಣಕ್ಕಾಗಿ ನಿಮಗೆ ಬೆಳ್ಳಿಯ ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ನೀವು ತಗೊಳ್ಳೋದಾದರೆ ಶುದ್ಧ ಬೆಳ್ಳಿ ಅಂದರೆ ಪ್ಯೂರ್ ಬೆಳ್ಳಿಯನ್ನು ತಗೊಂಡಿಟ್ಕೊಳ್ಳಿ. ಅದಕ್ಕೆ ತುಂಬ ನಿಮಗೆ ಅನುಕೂಲ ಆಗುತ್ತೆ, ನಾಳೆ ರಿಟರ್ನ್ಸ್ ಕೂಡ ನಿಮಗೆ ಸಿಗುತ್ತೆ. ಬಂಗಾರದ ವಿಷಯಕ್ಕೆ ಹೋದರೆ, ಬೆಳ್ಳಿ ನೀವು ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ಏನಾದ್ರು ಬೆಳ್ಳಿ ನಾನು ಖರೀದಿ ಮಾಡ್ತೀನಿ ಅನ್ನೋದಿದ್ರೆ ದಯವಿಟ್ಟು ಬಂಗಾರವನ್ನು ಖರೀದಿ ಮಾಡಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಬೆಳ್ಳಿ ನೀವು ಐವತ್ತು ಸಾವಿರ ರೂಪಾಯಿ ಖರೀದಿ ಮಾಡಿದರೆ ಇವತ್ತಿನ ಬೆಲೆಗೆ ಹೆಚ್ಚು ಕಡಿಮೆ ನಾನ್ನೂರರಿಂದ ನಾನ್ನೂರ ಐವತ್ತು ಗ್ರಾಮ್ವರೆಗೂ ಬರುತ್ತೆ ಬೆಳ್ಳಿ ಅಂತ ಅಂದ್ಕೊಳ್ಳಿ ಅಂದಾಜು ರೇಟಿಗೆ. ನಾನು ಹೇಳ್ತಿರೋದು ಮುನ್ನೂರರಿಂದ ನಾನ್ನೂರು ಗ್ರಾಮ್ವರೆಗೂ ಬರುತ್ತೆ ಅಂದಾಜು. ಅದೇ ನೀವು ಐವತ್ತು ಸಾವಿರ ರೂಪಾಯಿಗೆ ಬಂಗಾರಕ್ಕೆ ಹೋದರೆ ಮೂರುವರೆಯಿಂದ ನಾಲ್ಕು ಗ್ರಾಮ್ ಬಂಗಾರ ಬರುತ್ತೆ. ಸೊ ಇದೇ ಮೂರುವರೆ ನಾಲ್ಕು ಗ್ರಾಮ್ ಬಂಗಾರವನ್ನು ನಾಳೆ ನೀವು ಕಷ್ಟ ಅಂತ ಗಿರ್ವಿ ಇಡಕ್ಕೆ ಹೋದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟೆ ಕೊಡ್ತಾರೆ. ಇದನ್ನು ಮೈಂಡಲ್ಲಿ ಇಟ್ಕೊಂಬಿಡಿ. ಅದೇ ನೀವು ಬೆಳ್ಳಿಯನ್ನು ಹೋಗಿ ಗಿರ್ವಿ ಇಟ್ಟಾಗ ಅದೇ ಐವತ್ತು ಸಾವಿರ ರೂಪಾಯಿ ತೊಗೊಂಡಿರುವ ಬೆಳ್ಳಿನ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿನೂ ಕೊಡಲ್ಲ ನನ್ನ ಒಂದು ಸಜೆಷನ್ ಪ್ರಕಾರ. ಜ್ಯುವೆಲರಿಯನ್ನು ತಗೊಂಡಾಗ ಮಾಡಿದ ಕೂಲಿ ಬಹಳ ಇರುತ್ತೆ ಬೆಳ್ಳಿಗೆ, ವೇಸ್ಟೇಜ್ ಬಹಳ ಇರುತ್ತೆ ಬೆಳ್ಳಿಗೆ. ಸೊ ಆ ಕಾರಣಕ್ಕಾಗಿ ಬೆಳ್ಳಿಯ ಆಭರಣಗಳು ಅಷ್ಟೊಂದು ನಿಮಗೆ ರಿಟರ್ನ್ಸ್ ಕೊಡಲ್ಲ. ಅದೇ ನೀವು ಬಂಗಾರ ತಗೊಂಡ್ರೆ ಸರ್ವತ್ನಲ್ಲಾದರೂ ಕೂಡ ನೀವು ಹೋಗಿ ಇಡಬಹುದು. ಅದಕ್ಕೊಂದು ವ್ಯಾಲ್ಯೂ ಆಲ್ರೆಡಿ ಇದೆ. ಇದು ಬೆಳ್ಳಿಗೆ ಇನ್ನೂ ಬಂದಿಲ್ಲ, ಬಟ್ ಫ್ಯೂಚರಲ್ಲಿ ಬರುತ್ತೆ, ನಾನು ಅದು ಒಪ್ಕೊಳ್ತೀನಿ. ಬಟ್ ಪ್ರೆಸೆಂಟ್ ವಿಚಾರ ಮಾಡಬೇಕಲ್ವ, ಈಗಿನ ಅನ್ನೋ ವಿಚಾರ ಮಾಡಬೇಕು ಅನ್ನೋ ವಿಷಯ ಇದ್ದರೆ ದಯವಿಟ್ಟು ಸದ್ಯದ ಮಟ್ಟಿಗೆ ಬೆಳ್ಳಿಯನ್ನು, ಬೆಳ್ಳಿ ಆಭರಣಗಳನ್ನು ಖರೀದಿ ಮಾಡೋದ್ರಿಂದ ಅಷ್ಟೊಂದು ರಿಟರ್ನ್ಸ್ ಬರಲ್ಲ ಅನ್ನೋದು ನನ್ನ ಒಂದು ಮಾಹಿತಿ. ಸ್ಮಾಲ್ ಇನ್ವೆಸ್ಟ್ಮೆಂಟ್ ಮಾಡೋರು, ತುಂಬ ಪಾಪ ಕಡಿಮೆ ಇದರಲ್ಲಿರುವಂಥವ್ರು ಬೆಳ್ಳಿಯನ್ನು ಐವತ್ತು ಸಾವಿರ ಮೇಲ್ಪಟ್ಟು ನೀವು ತಗೊಳ್ಳೋದಾದರೆ ಬಂಗಾರಕ್ಕೆ ಹೋಗಿ, ಐವತ್ತು ಸಾವಿರ ರೂಪಾಯಿ ಒಳಗಡೆ ತಗೊಳ್ಳೋದಾದರೆ ಬೆಳ್ಳಿಯನ್ನು ಏನಾದ್ರು ತೊಗೊಂಡಿಟ್ಕೋಬೇಕು ಅನ್ನೋದಿದ್ರೆ ಅದು ಯೂಸ್ ಇದ್ದರೆ ಮಾತ್ರ ತೊಗೊಂಡಿಟ್ಕೊಳ್ಳಿ. ಯೂಸ್ ಇಲ್ಲ, ನಾವು ಅಸೆಟ್ ಥರ ಅಂದರೆ ಕಷ್ಟಕ್ಕೆ ಬರುತ್ತೆ ಅನ್ನೋದಕ್ಕೋಸ್ಕರ ನೀವು ತೊಗೊಂಡಿಟ್ಕೊಂಡ್ರೆ ಅದು ಯೂಸ್ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಈ ನನ್ನ ಇದು ಪರ್ಸ್ನಲ್ ವಿಚಾರ ನಾನು ಹೇಳ್ತಿದ್ದೀನಿ, ನನ್ನ ಒಂದು ವಿಷಯ, ನನ್ನ ವಿಷಯ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋನ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಎಲ್ಲರಿಗೂ ಗೊತ್ತಾಗಲಿ ಈ ಒಂದು ಮಾಹಿತಿ, ಚಿಕ್ಕದಾದ ಮಾಹಿತಿ. ಪ್ಯೂರ್ ಬೆಳ್ಳಿ ತೊಗೊಳೋದ್ರಿಂದ ತುಂಬ ಒಳ್ಳೆಯದು. ಪ್ಯೂರ್ ಬೆಳ್ಳಿದು ಏನು ಪ್ರಾಬ್ಲಮ್ ಇಲ್ಲ. ಏನೇ ದುಡ್ಡಿದ್ರು ಪ್ಯೂರ್ ಬೆಳ್ಳಿ ತೊಗೊಂಡು ಇಟ್ಕೊಳ್ಳಿ, ನಾಳೆ ಕಷ್ಟಕ್ಕೆ ನೀವು ಎಕ್ಸ್ಚೇಂಜ್ ಕೂಡ ಮಾಡ್ಕೋಬೋದು. ಹಾಗೆ ಪ್ಯೂರ್ ಬಂಗಾರ ಇರ್ಬೋದು, ಅಥವಾ ಬಂಗಾರದಲ್ಲಿ ನೈನ್ ಒನ್ ಸಿಕ್ಸ್ ಇದೆ, ಏಯ್ಟಿ ಫೋರ್ ಇದೆ. ಸೊ ಈ ಥರ ಬಂಗಾರವನ್ನು ತೊಗೊಂಡಾಗ ನಿಮಗೆ ಇವತ್ತು ಕೂಡ ವ್ಯಾಲ್ಯೂಯಬಲ್ ಇರುತ್ತೆ. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ಥರ ಒಳ್ಳೆ ಒಳ್ಳೆ ವಿಡಿಯೋಗೋಸ್ಕರ ನಮ್ಮ ಪೇಜನ್ನು ತಪ್ಪದೇ ಫಾಲೋ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಬಿಟ್ಟು Davangere. ಧನ್ಯವಾದಗಳು.